ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಕುವೆಂಪು ಬರೆದಂತಹ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಅನ್ನುವಂತಹ ಕವಿತೆಯ ಸಾರಾಂಶ ಮತ್ತು ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲಿ ಕುವೆಂಪು ಬರೆದಂತಹ ಈ ಒಂದು ಕವಿತೆ ಬಹಳಷ್ಟು ಕ್ರಾಂತಿಕಾರಿ ವೈಚಾರಿಕ ಮನೋಭಾವವುಳ್ಳಂತಹ ಕವಿತೆ. ಯಾವ ಕಾಲದ ಶಾಸ್ತ್ರ ಏನು ಹೇಳಲಿ, ಏನೇ ಹೇಳಲಿ, ಅದು ಮುಖ್ಯವಲ್ಲ. ನಮ್ಮ ಎದೆಯ ಧ್ವನಿ, ಎದೆಯ ದನಿ ಅಂದರೆ ಹೃದಯದಲ್ಲಿ ಹೊರಡುವಂತಹ ದನಿಯೇ ಅಥವಾ ನಮ್ಮ ಮನಸ್ಸಿನ ನಿರ್ಧಾರ ಇದೆಯಲ್ಲ, ಅದು ಮುಖ್ಯವಾಗಿ ಇರುವಂಥದ್ದು. ಮನುಷ್ಯರು ಇಲ್ಲಿ ಶಾಸ್ತ್ರ ಅನ್ನೋದನ್ನು ಹೇಳ್ತಾರೆ. ಮನುಷ್ಯ ಮನುಷ್ಯನನ್ನು ಶೋಷಿಸುವುದಕ್ಕೆ ಧರ್ಮ ಮತ್ತು ಧರ್ಮ ಗ್ರಂಥಗಳನ್ನು ಒಂದು ಸಾಧನವನ್ನಾಗಿ ಮಾಡಿಕೊಂಡಿದ್ದಾನೆ. ಧಾರ್ಮಿಕ ನೆಲೆಯಲ್ಲಿ ರಚನೆಯಾಗಿರುವಂತಹ ವೇದ ಇರ್ಬೋದು, ಶಾಸ್ತ್ರ ಇರ್ಬೋದು, ಆಗಮ ಗ್ರಂಥಗಳು, ಇವುಗಳೆಲ್ಲ ಕೆಲವೊಂದು ಆ ವಿಚಾರಗಳಿವೆ. ಅಸ್ಪೃಶ್ಯತೆಯ ಆಚರಣೆ ಮಾಡುವಂಥದ್ದು, ಶೂದ್ರರನ್ನು ಕೀಳಾಗಿ ಕಾಣುವ ಬಗ್ಗೆ ಮೊದಲಾದಂತಹ ಅನಾಗರಿಕ ಆಚರಣೆಗಳು ಹಲವಿದೆ. ಅವು ಅಸಮಾನತೆಯ ಸೃಷ್ಟಿಗೆ, ಸಮಾಜದ ಒಡಕಿಗೆ ಕಾರಣವಾಗಿದೆ. ಇಂತಹ ಅಮಾನವೀಯವಾದಂತಹ ಆಚರಣೆ ನಡವಳಿಕೆಗಳನ್ನು ಬಿಟ್ಟು ಮನಸ್ಸಿನ ಮಾತಿಗೆ ಮಹತ್ವವನ್ನು ಕೊಟ್ಟು ನಡೆಯಬೇಕಾದಂತಹ ಅಗತ್ಯವಿದೆ ಎನ್ನುತ್ತಾರೆ ಕುವೆಂಪು ಅವರು. ಅದಕ್ಕೆ ಅವರು ಹೇಳ್ತಾರೆ, ಯಾವ ಕಾಲದ ಶಾಸ್ತ್ರ ಏನೇ ಹೇಳಲಿ ಅದು ಮುಖ್ಯವಲ್ಲ. ಯಾಕೆಂದರೆ ಶಾಸ್ತ್ರ ಅಂದರೆ ಅದು ಕಾಲ ಕಾಲಕ್ಕೆ ಬದಲಾಗುವಂಥದ್ದು. ಯಾವಾಗ ಮನುಸ್ಮೃತಿಯಲ್ಲಿ ಮನು ಇಂಥ ಇಂಥ ಶಾಸ್ತ್ರಗಳು ಅಂತ ಬರೆದಿದ್ನೋ ಅದು ಆತನ ಕಾಲಕ್ಕೆ ಸರಿಯಾಗಿದ್ದಿರಬಹುದು. ಅದೇ ಈಗಿನ ಕಾಲಕ್ಕೂ ಇರಬೇಕು ಅನ್ನುವಂಥದ್ದು ಸರಿಯಲ್ಲ. ಆದ್ದರಿಂದ ಆ ಕಾಲಕ್ಕೆ ಸರಿ ಹೊಂದಿದಂತಹ ಆ ಶಾಸ್ತ್ರ ಈ ಕಾಲಕ್ಕೆ ಸರಿ ಹೋಗದೇ ಇರಬಹುದು. ಆದ್ದರಿಂದ ಶಾಸ್ತ್ರ ಮುಖ್ಯವಲ್ಲ, ಮಾನವತೆಯ ಎದೆಯ ಧ್ವನಿ ಮುಖ್ಯ ಅನ್ನೋದನ್ನು ಹೇಳ್ತಾರೆ. ಎದೆಯ ದನಿ ಅಥವಾ ಮಾನವತೆಗಿಂತ ಮಿಗಿಲಾದಂತಹ ಶಾಸ್ತ್ರವಿಲ್ಲ. ಆ ಮನುಮುನಿ ಮನುಚಕ್ರವರ್ತಿ ಬರೆದು ಹೋದಂತಹ, ಬರೆದು ಏನು ಬರೆದು ಹೋಗಿದ್ದಾನೋ ಅದು ನಮಗೆಂದು ಮುಖ್ಯವಲ್ಲ. ಅಂತಹ ಕಟ್ಟುಕಟ್ಟಳೆ ನಮಗೆ ಬೇಕಾಗಿಲ್ಲ. ನಮ್ಮ ಎದೆಯ ಧ್ವನಿಯೇ ನಮಗೆ ಋಷಿ. ನಮ್ಮ ಎದೆಯಲ್ಲಿ ಬರುವಂತಹ ಧ್ವನಿ ಸರಿಯಾದ ನಿರ್ಧಾರ, ನಮ್ಮ ಮನಸ್ಸಿನಲ್ಲಿ ನಮ್ಮ ಎದೆಯಲ್ಲಿ ಬರುವಂತಹ ಧ್ವನಿ ಇದೆಯಲ್ಲ, ಅದು ನಮಗೆ ಸರಿಯಾದದನ್ನು ಹೇಳುತ್ತದೆ, ಸರಿಯಾದ ನಿರ್ಧಾರವನ್ನು ಹೇಳುತ್ತದೆ. ಹಾಗಾಗಿ ಆ ಮನು ಬೇಕಾಗಿಲ್ಲ ನಮಗೆ. ಈ ಕಾಲದಲ್ಲಿರುವಂತಹ ನಮಗೆ ನಾವೇ ಮನುಗಳಾಗಬೇಕು ಅನ್ನುವಂತಹ ಕರೆಯನ್ನು ಕುವೆಂಪು ಅವರು ನೀಡ್ತಾ ಇದ್ದಾರೆ.
ಎರಡನೆಯ ಪದ್ಯ ಭಾಗದಲ್ಲಿ ನೋಡಿ, ನೀರಡಸಿ ಬಂದ ಸೋದರಗೆ ನೀರನ್ನು ಕೊಡಲು ಮನುಧರ್ಮ ಶಾಸ್ತ್ರವೆನಗೊರೆಯಬೇಕೇನು? ನೊಂದವರ ಕಂಬನಿಯ ನೊರೆಸಿ ಸಂತೈಸುವಡೆ ಶಾಸ್ತ್ರ ಪ್ರಮಾಣವದಕ್ಕಿರಲೇಬೇಕೇನು? ಅಂದರೆ ನೀರನ್ನು ಅರಸಿ ಬಂದಂತಹ, ನೀರನ್ನು ಕೇಳಿ ಬಂದಂತಹ ಸೋದರರು ನಮ್ಮ ಒಡಹುಟ್ಟುಗಳು ಅಲ್ಲದೇ ಇರಬಹುದು, ನಮ್ಮಲ್ಲಿ ಇರುವಂತಹ, ನಮ್ಮ ಸುತ್ತಮುತ್ತ ಇರುವಂತಹ ಎಲ್ಲರೂ ಕೂಡ ನಮ್ಮ ಸೋದರರೇ. ಆತನಿಗೆ ನೀರನ್ನು ಕೊಡಬೇಕಾದರೆ ಮನುಧರ್ಮಶಾಸ್ತ್ರವನ್ನು ಕೇಳಬೇಕಾದಂತಹ ಅಗತ್ಯವೇ ಇಲ್ಲ. ಯಾಕೆಂದರೆ ಅದು ಮೈಲಿಗೆಗೆ ಸಂಬಂಧಿಸಿದ್ದಲ್ಲ, ಮೇಲ್ವರ್ಗ ಕೆಳವರ್ಗಕ್ಕೆ ಸಂಬಂಧಿಸಿದ್ದಲ್ಲ. ನೀರು ಅನ್ನುವಂಥದ್ದು ಯಾರೇ ಆಗಲಿ ನೀರನ್ನು ಕೇಳಿದಾಗ ಅದನ್ನು ಕೊಡುವಂಥದ್ದು ಅದು ಮಾನವೀಯತೆಗೆ ಸಂಬಂಧಿಸಿರುವಂಥದ್ದು. ಹಾಗೆಯೇ ನೊಂದವರ ಕಂಬನಿಯನ್ನು ಕೂಡ ಒರೆಸುವುದು ಮಾನವತೆ. ಯಾರು ದುಃಖದಲ್ಲಿ ಇರ್ತಾರೋ ಅವರ ದುಃಖವನ್ನು ಪರಿಹರಿಸುವಂಥದ್ದು, ಆ ನಿವಾರಣೆಯನ್ನು ಮಾಡುವಂಥದ್ದು ಕೂಡ ಮಾನವತೆ. ಇದಕ್ಕೂ ನಾವು ಶಾಸ್ತ್ರ ಪ್ರಮಾಣಗಳನ್ನು ತಂದಿಕ್ಕುವಂತಹ ಅಗತ್ಯವಿಲ್ಲ. ಎಂದರೆ ನೊಂದವರ ಕಂಬನಿಯನ್ನು ಒರೆಸಿ ಸಂತೈಸಲು ಶಾಸ್ತ್ರ ಪ್ರಮಾಣಗಳು ಬೇಕಿಲ್ಲ ಅಂತ ಇಲ್ಲಿ ಕುವೆಂಪು ಅವರು ಹೇಳ್ತಾರೆ ಈ ಕವಿತೆಯಲ್ಲಿ. ಮುಂದೆ, ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತಿರೆ ದಡದಲ್ಲಿ ಮೀಯುತ್ತ ನಿಂತಿರುವ ನಾನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವದೇನು? ಅಂದರೆ ಪಂಚಮರ ಶಿಶು ಅಂದರೆ ನಮ್ಮ ಆ ಕಾಲಕ್ಕೆ ಇದ್ದಂತಹ ವರ್ಣಾಶ್ರಮ ವ್ಯವಸ್ಥೆ. ಆವಾಗ ಇದ್ದದ್ದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇವರೆಲ್ಲರೂ ಕೂಡ, ಈ ನಾಲ್ಕು ವರ್ಣಗಳು ಕೂಡ, ಅದರಲ್ಲಿಯೂ ಇನ್ನೊಂದು ವರ್ಣ ಪಂಚಮ ವರ್ಣ. ಈ ಪಂಚಮ ವರ್ಣದವರು ಅತ್ಯಂತ ಕೆಳವರ್ಗದವರು, ಅವರನ್ನು ಮುಟ್ಟಬಾರದು, ಅವರನ್ನು ಮುಟ್ಟಿದರೆ ಮೈಲಿಗೆ ಆಗಿಬಿಡ್ತದೆ ಅಂತ ಅವರನ್ನು, ಆ ಶೂದ್ರರನ್ನು ಊರಾಚೆ ದೂಡಿ ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಕಂಡಿದ್ದರು ಆ ಕಾಲದವರು. ಆ ಶೂದ್ರ ನೆಲೆಯಲ್ಲಿಯೇ ಬೆಳೆದು ಏಳ್ಗೆ ಸಾಧಿಸಿ ಬಂದಂತಹ ಕುವೆಂಪು ಜಾತಿ ಮತ ಪಂಥಗಳ ಹೆಸರಿನಲ್ಲಿ ನಡೆಯುವಂತಹ ಅನ್ಯಾಯಗಳನ್ನು ಈ ಕವಿತೆಯಲ್ಲಿ ಪ್ರಶ್ನಿಸ್ತಾ ಹೋಗ್ತಾರೆ. ಇಲ್ಲಿ ಪಂಚಮರ ಶಿಶುವೊಂದು ಕಣ್ಣೆದುರಿಗೆ ಕೆರೆಯಲ್ಲಿ ಮುಳುಗ್ತಾ ಇರುವಾಗ ದಡದಲ್ಲಿ ಸ್ನಾನವನ್ನು ಮಾಡುತ್ತಿರುವಂತಹ ಮೇಲ್ವರ್ಗದವರಾದಂತಹ ನಾವು ಅಥವಾ ಇನ್ನಾರೇ ಇರ್ಬೋದು, ಆ ಶಿಶುವನ್ನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದು ಎಂದು ಸುಮ್ಮನಿದ್ದರೆ, ಆ ಮಗು ಆ ನೀರಿನಲ್ಲಿ ಮುಳುಗಿ ಹೋದರೆ ಅದು ಶಾಸ್ತ್ರ ಸಮ್ಮತವಲ್ಲ, ಮಾನವತೆಯೂ ಅಲ್ಲ. ಮಾನವೀಯತೆಯ ಧ್ವನಿಯಾಗಿ ನಾವು ಆ ಮಗುವನ್ನು ರಕ್ಷಿಸಬೇಕಾದದ್ದು ಮಾನವೀಯತೆ. ಯಾಕಂದರೆ ಬ್ರಹ್ಮತ್ವ ಅನ್ನುವಂಥದ್ದು ಮಾನವೀಯತೆಗಿಂತ ಅಥವಾ ಮಾನವತೆಗಿಂತ ದೊಡ್ಡದೇನಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಅಂದರೆ ಯಾವುದೇ ಒಂದು ಮಗು ಇಲ್ಲಿ ಮುಳುಗುತ್ತಾ ಇರುವಂತಹ ಸಂದರ್ಭದಲ್ಲಿ ಅದರ ವರ್ಣವನ್ನು ನೋಡುವಂಥದ್ದಲ್ಲ. ಅಥವಾ ಯಾರೇ ಶೂದ್ರರು ನೀರು ಕೇಳಿ ಬಂದಾಗ ಅಥವಾ ಅವರು ಕಷ್ಟದಲ್ಲಿರುವಾಗ ನೆರವು ನೀಡಬೇಕೇ ಹೊರತು ಶಾಸ್ತ್ರವನ್ನು ಮುಂದೆ ತಂದು ರಾಕ್ಷಸರಾಗಿ ವರ್ತಿಸಬಾರ್ದು. ಆ ಮಗುವನ್ನು ನಾವು ರಕ್ಷಿಸಬೇಕು. ಆ ಮಗುವನ್ನು ನಮ್ಮ ಬ್ರಹ್ಮತ್ವವೇ ಮೇಲು ಅಂತ ಆ ಮಗುವನ್ನು ಸಾಯಬಿಡುವುದಲ್ಲ. ಆ ಮಗುವನ್ನು ರಕ್ಷಿಸಿದರೆ ನಮ್ಮ ಮಾನವತೆಯೇ ಮೇಲಾಗಿ ಬಿಡುತ್ತದೆ. ಬ್ರಹ್ಮತ್ವಕ್ಕಿಂತ ಮಾನವೀಯತೆಯೇ ಮೇಲು ಅನ್ನೋದನ್ನು ಇಲ್ಲಿ ಕವಿ ಕುವೆಂಪು ಹೇಳ್ತಾ ಇದ್ದಾರೆ. ಮುಂದಿನ ಭಾಗದಲ್ಲಿ ನೋಡಿ. ಅಂತೂ ಮನು ತಾನು ಹೇಳಿರಲಾರನಯ್ಯಯ್ಯೋ, ಹೇಳಿದ್ದರವನನು ಶಾಸ್ತ್ರದೊಳೆ ಸುತ್ತಿ ಸ್ವರ್ಗ ಹೋಗಲಿ, ಮತ್ತೆ ನರಕ ಬಂದರೂ ಬರಲಿ, ಎದೆಯ ಧೈರ್ಯವ ಮಾಡಿ ಬಿಸುಡಾಚೆಗೆತ್ತಿ. ಅಂತೂ ಮನು ತಾನು ಹೇಳಿರಲಾರನಯ್ಯಯ್ಯೋ. ಇಲ್ಲಿ ಕವಿ ಹೇಳ್ತಾರೆ, ಮನು ಅನ್ನುವಂತಹ ಮುನಿ ಶೂದ್ರರನ್ನು ಮುಟ್ಟಿದರೆ ಶಾಸ್ತ್ರ ಕೆಡುತ್ತದೆ, ಮೈಲಿಗೆಯಾಗುತ್ತದೆ, ಬ್ರಹ್ಮತ್ವ ಕೆಡುತ್ತದೆ ಅಂತ ಹೇಳಿರಲಿಕ್ಕಿಲ್ಲ. ಒಂದು ವೇಳೆ ಆತ ಹೇಳಿದ್ದಿದ್ದರೆ ಆತನ ಶಾಸ್ತ್ರ ಸಮೇತ ಆತನನ್ನು ಆಚೆಗೆ ಎಸೆಯಬೇಕಷ್ಟೇ. ಅಂದರೆ ಶಾಸ್ತ್ರ ಬ್ರಹ್ಮತ್ವಗಳಿಗಿಂತ ನಮ್ಮೆದೆಯ ದನಿಯೇ ಅದು ಧರ್ಮನಿಧಿ. ಅವ್ರು ಹೇಳ್ತಾರೆ, ಸ್ವರ್ಗ ಹೋಗಲಿ, ಸ್ವರ್ಗ ಬೇಡ ನಮಗೆ, ಅವನನ್ನು ಆಚೆ ಆ ಶಾಸ್ತ್ರದಲ್ಲಿ ಕಟ್ಟಿ ಹಾಕಿ ಎಸೆದು ಬಿಡೋಣ. ಸ್ವರ್ಗ ಹೋಗಲಿ, ಮತ್ತೆ ನರಕ ಬಂದರೂ ತೊಂದರೆ ಇಲ್ಲ. ನಾವು ಸಹಾಯವನ್ನು ಮಾಡಬೇಕೇ ಹೊರತು ಜಾತಿಯನ್ನು ನೋಡಬಾರದು. ಎದೆಯ ಧೈರ್ಯವನ್ನು ಮಾಡಿ, ಎದೆಯಲ್ಲಿ ಧೈರ್ಯವನ್ನು ತಂದುಕೊಂಡು ಅದನ್ನು ಬಿಸುಡಿ, ಅಂದರೆ ಆಚೆ ಬಿಸಾಡಿ ಬಿಡಿ. ಅಂದರೆ ಆ ಶಾಸ್ತ್ರ ಸಮೇತ ಮನುವಿನ ಮಾತುಗಳನ್ನು ಕೇಳಬೇಕಾಗಿಲ್ಲ, ನಮ್ಮ ಎದೆಯ ಧ್ವನಿಯನ್ನು ಕೇಳಬಹುದು, ಕೇಳಬೇಕು. ಆ ಧರ್ಮಶಾಸ್ತ್ರಗಳು ಹೀಗೆ ಹೀಗೆ ಬರೆದಿದೆ ಅಂತ ಹೇಳುವಂಥದ್ದನ್ನು ಅದನ್ನು ಒಪ್ಪಿಕೊಳ್ಳಬೇಕಾಗಿಲ್ಲ. ನೊಂದವರ ಕಂಬನಿಯನ್ನು ಒರೆಸಿ ಸಂತೈಸಲು ಶಾಸ್ತ್ರ ಪ್ರಮಾಣವಿರಬೇಕು ಅನ್ನುವಂಥದ್ದು ಯಾವ ನ್ಯಾಯ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಅದು ಶಾಸ್ತ್ರ ಸಮ್ಮತವಲ್ಲ. ಸ್ವರ್ಗ ಬಂದರೂ ಬರಲಿ, ನರಕ ಬಂದರೂ ಬರಲಿ, ಆದರೆ ನಾವೀಗ ಧೈರ್ಯವನ್ನು ಮಾಡಬೇಕು. ಅಂದರೆ ಇಲ್ಲಿ ಮಾನವೀಯತೆ ಬೇಕು, ಬ್ರಹ್ಮತ್ವಕ್ಕಿಂತ ಮಾನವೀಯತೆಯೇ ಬಲು ದೊಡ್ಡದು ಅಂತ ಹೇಳ್ತಾರೆ ಇಲ್ಲಿ ಕವಿ. ಮುಂದಿನ ಪದ್ಯ ಭಾಗದಲ್ಲಿ ಸ್ವರ್ಗ ಹೋಗುವುದಿಲ್ಲ, ನರಕ ಬರುವುದು ಇಲ್ಲ, ಸ್ವರ್ಗ ನರಕಗಳೇನು ಶಾಸ್ತ್ರಸ್ಥವಲ್ಲ, ಎದೆಯ ದನಿ ಧರ್ಮನಿಧಿ, ಕರ್ತವ್ಯವದುವೇ ವಿಧಿ, ನಂಬದನು ಅದನುಳಿದು ಋಷಿಯು ಬೇರಿಲ್ಲ.
ಕವಿ ಕುವೆಂಪು ಹೀಗೆ ಹೇಳ್ತಾರೆ, ಸ್ವರ್ಗ ನರಕ ಎನ್ನುವುದೆಲ್ಲ ಸುಳ್ಳು ಅನ್ನುವಂತಹ ಕ್ರಾಂತಿಕಾರಿ ವೈಚಾರಿಕ ಮನೋಭಾವ ಕುವೆಂಪು ಅವರದ್ದು. ಯಾಕಂದರೆ ಸ್ವರ್ಗ ಹೋಗುವುದಿಲ್ಲ, ಸ್ವರ್ಗ ಹೋಗುವುದೇ ಇಲ್ಲ, ನರಕ ಬರುವುದೂ ಇಲ್ಲ. ಅವು ಇದ್ದರೆ ತಾನೇ ಹೋಗುವುದು ಬರುವುದು. ಸ್ವರ್ಗ ನರಕಗಳೇನು ಶಾಸ್ತ್ರಸ್ಥವಲ್ಲ, ಯಾವ ಶಾಸ್ತ್ರದಲ್ಲಿಯೂ ಕೂಡ ಬರೆದಿಲ್ಲ. ಅದೇನು ಸ್ವರ್ಗ ನರಕ ಅದೆಲ್ಲ ಶಾಸ್ತ್ರಸ್ಥವಲ್ಲ, ಶಾಸ್ತ್ರದಲ್ಲಿ ಇಲ್ಲ. ಸ್ವರ್ಗ ಹೋಗುವುದಿಲ್ಲ, ನರಕ ಬರುವುದಿಲ್ಲ, ಅವು ಇದ್ದರೆ ತಾನೇ ಹೋಗುವುದು ಬರುವುದು. ಆದ್ದರಿಂದ ನಮ್ಮ ಎದೆಯ ದನಿಯೇ ಧರ್ಮನಿಧಿ. ಧರ್ಮನಿಧಿ ಅಂದರೆ ಧರ್ಮ ಎನ್ನುವಂಥ ಸಂಪತ್ತು ಯಾವುದು? ನಮ್ಮ ಎದೆಯ ಧ್ವನಿ, ನಮ್ಮ ಹೃದಯದ ಧ್ವನಿ, ನಮ್ಮ ಮನಸ್ಸಿನ ಧ್ವನಿ ಅದು. ಆ ಕರ್ತವ್ಯವೇ ವಿಧಿ ಅಥವಾ ನಿಯಮ, ಅದನ್ನು ನಂಬಬೇಕು, ಕರ್ತವ್ಯವನ್ನು ನಂಬಬೇಕು. ಯಾಕೆಂದರೆ ಇದನ್ನು ಬಿಟ್ಟು ಬೇರೆ ಋಷಿ ಇಲ್ಲ. ಹಿಂದಿನ ಕಾಲದ ಋಷಿಗಳೆಲ್ಲ ನಮ್ಮಂತೆ ಮನುಷ್ಯರೇ, ನಂಬದನು ಅದನುಳಿದು ಋಷಿಯು ಬೇರಿಲ್ಲ ಅಂತ ಹೇಳ್ತಾರೆ. ಹಿಂದಿನ ಋಷಿಗಳು ಮಾನವರೇ ನಮ್ಮಂತೆ. ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ ನಮ್ಮ ಹೃದಯವೇ ನಮಗೆ ಶ್ರೀ ಧರ್ಮಸೂತ್ರ. ಹಿಂದಿನ ಕಾಲದ ಋಷಿಗಳು ಯಾರೆಲ್ಲ ಇದ್ದರು, ಯಾವುದೆಲ್ಲ ಋಷಿಮುನಿಗಳೆಲ್ಲ ಇದ್ದರು, ಅವರೂ ಕೂಡ ನಮ್ಮ ಹಾಗೆ ಮನುಷ್ಯರೇ, ಅವರೂ ಕೂಡ ಮಾನವರೇ. ಅವರು ಏನು ಬರ್ತಿದ್ರು, ಮನುಸ್ಮೃತಿಯಲ್ಲಿ ಯಾವ ಯಾವ ಶಾಸ್ತ್ರಗಳಿದೆಯೋ ಅದೆಲ್ಲ ಆ ಕಾಲಕ್ಕಷ್ಟೇ, ಆ ಕಾಲಕ್ಕೆ ಸೀಮಿತವಾದದ್ದು. ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ ನಮ್ಮ ಹೃದಯವೇ ನಮಗೆ ಶ್ರೀ ಧರ್ಮ ಸೂತ್ರ. ಹಿಂದಿನ ಕಾಲದಲ್ಲಿ ಏನು ಬರ್ತಿದ್ರೋ ಅದು ಆ ಕಾಲಕ್ಕೆ ಸೀಮಿತವಾಗಿರಲಿ. ಅಲ್ಲಿ ಬರೆದಂತಹ ಕಟ್ಟುಕಟ್ಟಳೆಗಳನ್ನೆಲ್ಲ ಈ ಕಾಲಕ್ಕೆ ತರುವಂಥದ್ದು ಅದು ಸರಿಯಲ್ಲ. ಇಂದಿನ ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ ನಮ್ಮ ಹೃದಯದಲ್ಲಿರುವಂತಹ ನಮ್ಮ ಹೃದಯವೇ ಶ್ರೀ ಧರ್ಮ ಸೂತ್ರ. ಹೀಗೆ ಇಡೀ ಕವನದಲ್ಲಿ ಇಲ್ಲಿ ಕವಿ ಇಡೀ ಕವನದಲ್ಲಿ ಒಂದು ರೀತಿಯಲ್ಲಿ ವೈಚಾರಿಕ ಪ್ರಜ್ಞೆಯನ್ನು, ಕ್ರಾಂತಿಕಾರಿ ಮನೋಧರ್ಮವನ್ನು ರೂಢಿಸಿಕೊಳ್ಳಬೇಕು, ತರಬೇಕು, ನಮ್ಮ ಒಳಗೆ ನಮ್ಮ ಎದೆಯ ಧ್ವನಿಯನ್ನು ಮೊಳಗಿಸಬೇಕು ಅನ್ನುವಂತಹ ಒಂದು ರೀತಿಯ ಮಾರ್ಗವನ್ನು ಹಾಗೆ ಅವರ ಮನೋಭಾವವನ್ನು ಈ ಇಡೀ ಕವನದುದ್ದಕ್ಕೂ ಕೂಡ ಇಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಯಾವುದೂ ಕೂಡ ಯಾವುದೇ ಒಂದು ಋಷಿಯಾದರೂ ಕೂಡ ಅವರ ಮಾತನ್ನು ಒಪ್ಪಬೇಕಿಲ್ಲ. ಅದನ್ನು ತಿರಸ್ಕರಿಸಿ ನಮ್ಮ ಮನಸ್ಸಿನ ಮಾತಿಗೆ ಬೆಲೆ ಕೊಟ್ಟು ಮಾನವೀಯತೆಯಿಂದ ನಡೆಯಬೇಕು ಎನ್ನುವಂತಹ ಕ್ರಾಂತಿಕಾರಿ ಸಂದೇಶವನ್ನು ಕವಿ ನೀಡ್ತಾ ಹೋಗ್ತಾರೆ. ಇಲ್ಲದೇ ಇದ್ದಲ್ಲಿ ಹಿಂದಿನ ಕಾಲದ ಶಾಸ್ತ್ರಗಳು ಈಗವೂ ಕೂಡ ಪ್ರಸ್ತುತವಾಗಬೇಕು ಅನ್ನುವಂಥದ್ದು ಸರಿಯಲ್ಲ. ಅದು ಕಾಲಕಾಲಕ್ಕೆ ಅದರ ತಿದ್ದುಪಡಿಯಾಗಬೇಕು, ಕಾಲಕಾಲಕ್ಕೆ ಪರಿಷ್ಕರಣೆಯಾಗಬೇಕು, ಇಲ್ಲದಿದ್ದರೆ ಅವು ಅರ್ಥ ಕಳೆದುಕೊಳ್ಳುತ್ತವೆ ಎನ್ನುವಂತಹ ಕವಿ ಎಲ್ಲಕ್ಕಿಂತಲೂ ಕೂಡ ಮನಸ್ಸಿನ ಮಾತು ಮುಖ್ಯ ಅನ್ನುವಂತೆ ಇಲ್ಲಿ ಈ ಕವನದಲ್ಲಿ ಹೇಳುತ್ತಾ ಹೋಗ್ತಾರೆ. ವಿದ್ಯಾರ್ಥಿಗಳೇ, ಈ ಕವಿತೆಯನ್ನು ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಎನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಂಡಿದ್ದಾರೆ.
6 ಅಂಕದ ಪ್ರಶ್ನೆಗಳು 2 ಇವೆ. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಕವಿತೆಯ ಕ್ರಾಂತಿಕಾರಿ ನಿಲುವುಗಳು ಏನು ವಿವರಿಸಿರಿ. ಹಾಗೆ ಶಾಸ್ತ್ರಕ್ಕಿಂತ ಮಾನವೀಯತೆ ಮುಖ್ಯ ಎನ್ನುವುದನ್ನು ಕವಿತೆ ಹೇಗೆ ಚಿತ್ರಿಸುತ್ತದೆ ವಿವರಿಸಿರಿ. ಎರಡೂ ಪ್ರಶ್ನೆಗಳು ಕೂಡ 6 ಅಂಕಗಳಿಗೆ ಬರುವಂಥದ್ದು, ಮತ್ತೊಂದು 4 ಅಂಕಗಳಿಗೆ ಬರ್ತದೆ ವಿದ್ಯಾರ್ಥಿಗಳೇ. ಹಾಗೆ ಇಲ್ಲಿ ಒಂದು 5 ಸಂದರ್ಭವನ್ನು ಕೊಟ್ಟಿದ್ದಾರೆ. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎಂದೋ ಮನು ಬರೆದಿಟ್ಟು ದಿಂದೆಮಗೆ ಕಟ್ಟೇನು, ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು, ಸ್ವರ್ಗ ಹೋಗುವುದಿಲ್ಲ, ನರಕ ಬರುವುದೂ ಇಲ್ಲ, ನಮ್ಮ ಹೃದಯವೇ ನಮಗೆ ಶ್ರೀ ಧರ್ಮಸೂತ್ರ. ಈ ಎಲ್ಲ ಸಂದರ್ಭಗಳನ್ನು ಯಾವ ರೀತಿ ಬರೆಯಬೇಕು ಅಂತ ನಿಮಗೆ ಗೊತ್ತಿದೆ. ಹಿಂದೆ ನಾನು ಹೇಳಿದಂತೆ ಈ ಪದ್ಯದ ವಿವರಣೆ ಇದೆ ನೋಡಿ, ಅದನ್ನು ಸರಿಯಾಗಿ ಕೇಳಿಸಿಕೊಂಡು ಈ ಒಂದು ಸಂದರ್ಭವನ್ನು ಬರೆಯಲು ಪ್ರಯತ್ನಿಸಿ ವಿದ್ಯಾರ್ಥಿಗಳೇ. ಹಾಗೆ ಒಂದು ಟಿಪ್ಪಣಿ ಕೂಡ ಬರ್ತದೆ, ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಇದು ಕೂಡ 4 ಅಂಕಗಳಿಗೆ ಬರುವಂಥದ್ದು. ಇಡೀ ಪದ್ಯ ಭಾಗವನ್ನು ಇನ್ನೊಮ್ಮೆ ಕೇಳಿಕೊಳ್ಳಿ. ಮತ್ತು 4 ಅಂಕದ ಭಾವಸ್ವಾರಸ್ಯವೂ ಕೂಡ ಬರಬಹುದು. ಯಾವುದು? ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತಿರೆ, ದಡದಲ್ಲಿ ಮೀಯುತ್ತ ನಿಂತಿರುವ ನಾನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವದೇನು. ಇದು ಕೂಡ ಭಾವಸ್ವಾರಸ್ಯವನ್ನು ಇದನ್ನು ಸ್ವಲ್ಪ ವಿವರಿಸಿ ಬರೆಯಿರಿ. ಇನ್ನು ಎರಡನೇದು, ಹಿಂದಿನ ಋಷಿಗಳು ಮಾನವರೇ ನಮ್ಮಂತೆ, ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ, ಕಾಲಕ್ಕೆ ತಕ್ಕಂತೆ ದೇಶಕ್ಕೆ ತಕ್ಕಂತೆ ನಮ್ಮ ಹೃದಯವೇ ನಮಗೆ ಶ್ರೀ ಧರ್ಮಸೂತ್ರ. ಈ ಎರಡು 4 ಅಂಕದ ಭಾವಸ್ವಾರಸ್ಯವನ್ನು ಕೂಡ ಆ ಪದ್ಯದ ಭಾವಾರ್ಥವನ್ನು, ಆ ಭಾವಸ್ವಾರಸ್ಯವನ್ನು ಕೇಳಿಸಿಕೊಳ್ಳಿ. ಹಾಗೆ 1 ಅಂಕದ ಪ್ರಶ್ನೆಗಳು, ಒಂದೆರಡು ಅಂಕದ ಪ್ರಶ್ನೆಗಳು ಈ ರೀತಿ ಬರ್ತವೆ. ಈ ಕವನದ ಕರ್ತೃ ಯಾರು? ಉತ್ತರ ಕುವೆಂಪು. ಪ್ರಸ್ತುತ ಕವನದ ತಿರುಳು ಏನು? ಉತ್ತರ ಶಾಸ್ತ್ರ ಬ್ರಹ್ಮತ್ವಗಳಿಗಿಂತ ಮಾನವತೆಯೇ ಬಹುಮುಖ್ಯ ಎಂಬುದೇ ಪ್ರಸ್ತುತ ಕವನದ ತಿರುಳು. ಮೂರನೇ ಪ್ರಶ್ನೆ, ಶಾಸ್ತ್ರಕ್ಕಿಂತ ಮಿಗಿಲಾದುದು ಏನು? ಉತ್ತರ ಎದೆಯ ದನಿ. ನಾಲ್ಕನೇ ಪ್ರಶ್ನೆ, ಯಾವುದು ಕಟ್ಟಲ್ಲ? ಉತ್ತರ ಎಂದೋ ಮುನಿ ಬರೆದಿಟ್ಟದ್ದು ಕಟ್ಟಲ್ಲ. ಕಟ್ಟು ಅಂದರೆ ನಿಯಮ. ಐದನೇ ಪ್ರಶ್ನೆ, ನೀರಡಿಸಿ ಬಂದ ಸೋದರನಿಗೆ ನೀರು ಕೊಡುವುದೇನು? ಉತ್ತರ ನೀರಡಿಸಿ ಬಂದ ಸೋದರನಿಗೆ ನೀರು ಕೊಡುವುದು ಮಾನವತೆ. ಆರನೇ ಪ್ರಶ್ನೆ, ಯಾವುದು ಶಾಸ್ತ್ರಸಮ್ಮತವಲ್ಲ? ಉತ್ತರ ಪಂಚಮರ ಶಿಶುವನ್ನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದು ಎಂದು ಸುಮ್ಮನಿರುವುದು ಶಾಸ್ತ್ರಸಮ್ಮತವಲ್ಲ. ಏಳನೇ ಪ್ರಶ್ನೆ, ಋಷಿ ಯಾವುದು? ಉತ್ತರ ನಮ್ಮ ಎದೆಯ ದನಿ. ಎಂಟನೇ ಪ್ರಶ್ನೆ, ಯಾವುದು ಶಾಸ್ತ್ರಸ್ಥವಲ್ಲ? ಉತ್ತರ ಸ್ವರ್ಗ ನರಕಗಳು. ಒಂಬತ್ತನೇ ಪ್ರಶ್ನೆ, ಧರ್ಮನಿಧಿ ಯಾವುದು? ಉತ್ತರ ಎದೆಯ ದನಿ. 10ನೇ ಪ್ರಶ್ನೆ, ಶ್ರೀ ಧರ್ಮಸೂತ್ರ ಯಾವುದು? ಉತ್ತರ ನಮ್ಮ ಹೃದಯ ಶ್ರೀ ಧರ್ಮಸೂತ್ರ.
ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಕುವೆಂಪು ಬರೆದಂತಹ ಕವನ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಅನ್ನುವಂತಹ ಕವನ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ ಹಾಗೂ BA ಮತ್ತು BCom ವಿದ್ಯಾರ್ಥಿಗಳಿಗೂ ಕೂಡ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಕೂಡ ನೀವು ಭೇಟಿ ನೀಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.